ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶ್ರೀ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನು ಯಾವ ರೀತಿಯಾಗಿ ಹಂತ ಹಂತವಾಗಿ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಬೀಳ್ಕೊಡುಗೆ ಸಮಾರಂಭದಲ್ಲಿ ನೀವು ಬಳಸಬಹುದಾದ ವಿಶೇಷ ನುಡಿಮುತ್ತುಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಕೂಡಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿ ಕಾಣುತ್ತಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಮತ್ತೆ ಕೆಲವು ವಿಡಿಯೋನ ಶುರು ಮಾಡೋಣವಾ? ಈ ಒಂದು ನುಡಿಮುತ್ತುಗಳನ್ನು ನೀವು ನಿರೂಪಣೆಗಷ್ಟೇ ಅಲ್ಲದೇ ನೀವೇನಾದರೂ ಸ್ಪೀಚ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದರೆ ಇವುಗಳನ್ನು ಉಪಯೋಗಿಸ್ಕೊಳ್ಬೋದು. ಇವುಗಳು ಕೇವಲ ನುಡಿಮುತ್ತುಗಳಲ್ಲ, ಅಭಿಪ್ರಾಯಗಳನ್ನು ತಿಳಿಸುವಂಥ ಒಂದು ಸಾಲುಗಳಾಗಿವೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲೇ ನುಡಿಮುತ್ತು: ಬೀಳ್ಕೊಡುವ ಕ್ಷಣಗಳು ಹೃದಯದಲ್ಲಿ ಹಲವು ನೆನಪುಗಳನ್ನು ಬಿಟ್ಟು ಹೋಗುತ್ತವೆ. ಇಲ್ಲಿ ಕಳೆದ ಪ್ರತಿಯೊಂದು ಕ್ಷಣವೂ ಜೀವನದ ಪಾಠವಾಗಿ ನಮ್ಮೊಂದಿಗೆ ಇರುತ್ತದೆ. ಪ್ರಯಾಣ ಬೇರೆ ಬೇರೆ ದಿಕ್ಕಿಗೆ ಸಾಗುತ್ತಿದ್ದರೂ ಬಂಧಗಳು ಒಂದೇ ಆಗಿರುತ್ತವೆ. ಇಂದು ನಾವು ವಿದಾಯ ಹೇಳುತ್ತಿದ್ದರೂ ನಾಳೆಯ ಸಾಧನೆಗಳಲ್ಲಿ ಮತ್ತೆ ಭೇಟಿಯಾಗುತ್ತೇವೆ. ನಿಮ್ಮ ಪರಿಶ್ರಮ, ನಿಷ್ಠೆ ಮತ್ತು ಪ್ರಾಮಾಣಿಕತೆಯ ಬೆಳಕು ಸದಾ ನಮ್ಮನ್ನು ಪ್ರೇರೇಪಿಸುತ್ತವೆ. ಇಲ್ಲಿಂದ ಹೊರಟರೂ ನಮ್ಮ ಹೃದಯದಲ್ಲಿ ನಿಮ್ಮ ಸ್ಥಾನ ಶಾಶ್ವತ. ಹೊಸ ಜೀವಯಾನಕ್ಕೆ ಹಾರ್ದಿಕ ಶುಭಾಶಯಗಳು. ನಂಬರ್ 2, ಬೀಳ್ಕೊಡುವುದು ಕೇವಲ ಒಂದು ಕ್ಷಣ, ಆದರೆ ನೆನಪಿನ ದಾರಿಗಳು ಅನಂತ. ನೀವು ಇಟ್ಟ ಗುರುತು ನಮ್ಮ ತಂಡದ ಶಕ್ತಿಯನ್ನು ಹೆಚ್ಚಿಸಿತು. ನಿಮ್ಮ ನಗುವು, ಮಾತು, ಸಹಕಾರ ಎಲ್ಲವೂ ಇಲ್ಲಿ ಕೊರತೆಯನ್ನು ಉಂಟು ಮಾಡುತ್ತದೆ. ಯಾವ ದಾರಿಯಲ್ಲಿ ನಡೆದರೂ ಕೂಡ ನಿಮ್ಮ ಮೌಲ್ಯಗಳು ನಿಮ್ಮನ್ನು ಬೆಳಗುತ್ತವೆ. ಇಂದು ನಾವು ಬೇರ್ಪಡುತ್ತಿದ್ದರೂ ಮನಸ್ಸುಗಳು ಒಂದೇ ದಿಕ್ಕಿನಲ್ಲಿ ಸಾಗುತ್ತವೆ. ಈ ಸಂಸ್ಥೆಯೊಂದಿಗಿನ ನಿಮ್ಮ ಪಯಣ ಸದಾ ನೆನಪಿನ ಪುಟವಾಗಿ ಉಳಿಯಲಿದೆ. ಮುಂದಿನ ಹೆಜ್ಜೆಗಳು ಯಶಸ್ಸಿನ ಗಮ್ಯವನ್ನು ತಲುಪಲೆಂದು ಹಾರೈಸುತ್ತೇವೆ. ನಂಬರ್ 3, ಬೀಳ್ಕೊಡುವ ಸಮಯ ಬಂದರೂ ನಿಮ್ಮ ಕೊಡುಗೆಗಳ ಪ್ರತಿಧ್ವನಿ ಇನ್ನೂ ಇಲ್ಲಿ ಕೇಳಿಸುತ್ತಿದೆ. ನೀವು ತೋರಿದ ಪ್ರಾಮಾಣಿಕತೆ ತಂಡಕ್ಕೆ ಆದರ್ಶವಾಗಿಯೇ ಉಳಿಯುತ್ತದೆ. ಇಂದಿನ ವಿದಾಯ ನಾಳೆಯ ಒಳ್ಳೆಯ ಆರಂಭಕ್ಕೆ ದಾರಿಯಾಗಲಿ. ನೀವು ಹೊರಟರೂ ನಮ್ಮ ಹೃದಯವೆಂಬ ಕುಟುಂಬದಲ್ಲಿ ನಿಮ್ಮ ನೆನಪು ಬಿಗಿಯಾಗಿ ಜೋಡಿದೆ. ನಿಮ್ಮ ಕೆಲಸದಲ್ಲಿ ಕಂಡ ಸಮರ್ಪಣೆ ಎಲ್ಲರಿಗೂ ಪಾಠವಾಗಲಿದೆ. ಯಶಸ್ಸಿನ ಹಾದಿಯಲ್ಲಿ ನಿಮ್ಮ ಪ್ರಯಾಣ ಹೊಳೆಯುವ ನದಿಯಂತೆ ಸಾಗಲಿ. ನಂಬರ್ 4, ಇಲ್ಲಿ ಕಳೆದ ದಿನಗಳು ನಿಮ್ಮ ಸಾನ್ನಿಧ್ಯದಿಂದ ಉಜ್ವಲವಾಗಿದ್ದವು. ಪ್ರತಿ ಕಾರ್ಯದಲ್ಲೂ ಹೊತ್ತು ತಂದ ಒತ್ತುವರಿ ನಮ್ಮ ತಂಡವನ್ನು ಸಬಲಗೊಳಿಸಿತು. ನೀವು ನೀಡಿದ ಪ್ರೋತ್ಸಾಹ ಇನ್ನು ನಮ್ಮೆಲ್ಲರಲ್ಲೂ ಸ್ಫೂರ್ತಿಯನ್ನು ತುಂಬಲಿದೆ. ಬೀಳ್ಕೊಡುವುದು ಕಷ್ಟವಾದರೂ ನಿಮ್ಮ ಬೆಳಕಿನತ್ತದ ಹೆಜ್ಜೆಗಳನ್ನು ನೋಡಿ ಹೆಮ್ಮೆ ಪಡುತ್ತಿದ್ದೇವೆ. ಕಳೆದ ಕ್ಷಣಗಳು ನಮ್ಮ ಹೃದಯದ ಪುಟಗಳಲ್ಲಿ ಶಾಶ್ವತವಾಗಿ ಉಳಿಯುತ್ತವೆ. ಹೊಸ ಸವಾಲುಗಳು ನಿಮ್ಮ ಮುಂದೆ ನಿಂತಾಗ ನಿಮ್ಮ ಧೈರ್ಯವೇ ನಿಮ್ಮ ಗೆಲುವಾಗಬೇಕು. ಹೊಸ ದಾರಿಯಲ್ಲಿ ನಗೆ, ಶಾಂತಿ, ಯಶಸ್ಸು ಯಾವಾಗಲೂ ಕೂಡ ನಿಮ್ಮೊಂದಿಗೆ ಇರಲಿ ಅಂತ ಹೇಳಿ ಹಾರೈಸುತ್ತೇವೆ.
ನಂಬರ್ 5, ನೀವು ಹೊರಡುವ ಸುದ್ದಿ ಕಿವಿಗೆ ಬೀಳುವುದೇ ಮನಸ್ಸಿಗೆ ಭಾರವಾಗಿದೆ. ಸಂಸ್ಥೆಯ ಬೆಳವಣಿಗೆಗೆ ನೀಡಿದ ನಿಮ್ಮ ಕೊಡುಗೆ ಮರೆಯಲಾಗದು. ಪ್ರತಿ ಕಾರ್ಯದಲ್ಲೂ ತೋರಿದ ನಿಮ್ಮ ಶಿಸ್ತು ಮತ್ತವರಿಗೂ ಕೂಡ ಮಾದರಿಯಾಗಿದೆ. ನಮ್ಮ ತಂಡದ ಬಾಗಿಲು ನಿಮಗೆ ಯಾವಾಗಲೂ ತೆರೆದದ್ದು ಎಂದು ನೆನಪಿನಲ್ಲಿಟ್ಟುಕೊಳ್ಳಿ. ಇಂದು ನಿಮಗೆ ವಿದಾಯ ಹೇಳುತ್ತಿದ್ದರೂ ಶುಭ ಹಾರೈಕೆಗಳ ದಾರಿಯನ್ನು ತೆರೆಯುತ್ತಿದ್ದೇವೆ. ಹೊಸ ಅವಕಾಶಗಳು ನಿಮ್ಮ ಜೀವನದ ಅಧ್ಯಾಯವನ್ನು ಸುಂದರವಾಗಿಸಲಿ. ನಿಮ್ಮ ಜೀವಯಾನ ಸದಾ ಬೆಳಗಿನತ್ತ ಸಾಗಲಿ. ನಂಬರ್ 6, ವಿದಾಯದ ಕ್ಷಣಗಳು ಭಾವನೆಗಳಿಂದ ತುಂಬಿರುತ್ತವೆ. ನೀವು ಹಾಸಿದ ಹಾದಿಯ ಮೇಲೆ ನಮ್ಮೆಲ್ಲರಲ್ಲೂ ಹೆಜ್ಜೆ ಇಡಲು ಪ್ರೇರಿತವಾಗಿದ್ದೇವೆ. ನಿಮ್ಮ ಸಲಹೆ, ಜ್ಞಾನ ಮತ್ತು ಮೌಲ್ಯಗಳು ಸದಾ ನೆನಪಾಗಿ ನಮ್ಮಲ್ಲಿ ಉಳಿಯುತ್ತವೆ. ಇವತ್ತು ಬೀಳ್ಕೊಡುತ್ತಿದ್ದರೂ ನಿಮ್ಮೊಂದಿಗೆ ಕಳೆದ ಕ್ಷಣಗಳು ನಮ್ಮನ್ನು ನಗಿಸುತ್ತವೆ. ಹೊಸ ಪ್ರಯಾಣದಲ್ಲಿ ಪ್ರತಿಯೊಂದು ಹೆಜ್ಜೆ ನಿಮಗೆ ಹೊಸ ಅವಕಾಶಗಳನ್ನು ಸೃಷ್ಟಿಸಲಿ. ನಿಮ್ಮ ಪರಿಶ್ರಮಕ್ಕೆ ಫಲವಾಗಿಯೇ ಯಶಸ್ಸಿನ ಬಾಗಿಲು ತೆರೆದುಕೊಳ್ಳುತ್ತದೆ. ಭವಿಷ್ಯ ನಿಮ್ಮ ಕನಸುಗಳಿಗೆ ಸೇತುಬಂಧುವಾಗಿರಲಿ. ನಂಬರ್ 7, ಬೀಳ್ಕೊಡುವುದು ಕೇವಲ ಜೀವನದ ಒಂದೇ ಪುಟ, ಆದರೆ ನೆನಪುಗಳು ಸಂಪೂರ್ಣ ಪುಸ್ತಕ. ನೀವು ತೋರಿಸಿದ ನೇತೃತ್ವ, ಸ್ನೇಹ, ಒಳನೋಟ ಎಲ್ಲವೂ ನಮ್ಮ ಹೃದಯದಲ್ಲಿ ಉಳಿಯುತ್ತವೆ. ನಿಮ್ಮ ಸಾನ್ನಿಧ್ಯದ ಹೊಳಪು ಕೆಲಸದ ಹೆಜ್ಜೆಯನ್ನು ಸುಲಭಗೊಳಿಸುತ್ತವೆ. ಬೆಳವಣಿಗೆಯ ಹೊಸ ಅಗ್ಗಳಿಕೆಯನ್ನು ನಿಮ್ಮ ಜೀವನದಲ್ಲಿ ಕಾಣಲಿ. ಪ್ರತಿ ಸವಾಲು ನಿಮಗೆ ಹೊಸ ಪಾಠ ತಂದುಕೊಡಲಿ. ಪ್ರತಿಯೊಂದು ಗೆಲುವು ಹೊಸ ಉತ್ಸಾಹವನ್ನು ನೀಡಲಿ. ಇಂದಿನ ವಿದಾಯ ನಾಳೆಯ ಹೊಸ ಆರಂಭಕ್ಕೆ ದಾರಿಯಾಗಲಿ. ಯಾವಾಗಲೂ ನಿಮ್ಮ ಹಾದಿ ಪ್ರಗತಿ ಮತ್ತು ಸಂತೃಪ್ತಿಯಿಂದ ಕೂಡಿರಲಿ. ನಂಬರ್ 8, ನಿಮ್ಮ ಹೊರಟು ಹೋಗುವ ನಿರ್ಧಾರ ಮನಸ್ಸಿಗೆ ಭಾರವಾದರೂ ನಿಮ್ಮ ಬೆಳವಣಿಗೆಗೆ ಸಂತೋಷ. ನೀವು ಕಟ್ಟಿದ ನಂಬಿಕೆ ಮತ್ತು ಸ್ನೇಹ ಇತರರಿಗೂ ಬದಲಾಯಿಸಲು ಕಷ್ಟ. ನೀವು ಮಾಡಿದ ಕೆಲಸ ತಂಡಕ್ಕೆ ಅಡಿಪಾಯವಾಗಿಯೇ ಉಳಿಯುತ್ತದೆ. ಹೊಸ ಅಧ್ಯಾಯಗಳನ್ನು ಬರೆಯಲು ಜೀವನ ನಿಮಗೆ ದೊಡ್ಡ ವೇದಿಕೆಯನ್ನು ನೀಡುತ್ತಿದೆ. ನಿಮ್ಮ ನಗುವಿನ ಶಕ್ತಿ ಯಾವುದೇ ಕಠಿಣ ದಿನವನ್ನು ಕೂಡ ಬೆಳಕಾಗಿಸುತ್ತದೆ. ನಿಮ್ಮ ಮನಸ್ಸಿನ ದಕ್ಷತೆ ಹೊಸ ಅವಕಾಶಗಳನ್ನು ತೆರೆದುಕೊಳ್ಳಲಿ. ಯಶಸ್ಸು ನಿಮ್ಮ ಹೆಜ್ಜೆಯ ಬಳಿಯೇ ನಿಂತಿರಲಿ. ನಂಬರ್ 9, ಇಲ್ಲಿ ಕಳೆದ ಪ್ರತಿಯೊಂದು ಕ್ಷಣವೂ ನಿಮ್ಮಿಂದ ಅರ್ಥಪೂರ್ಣಗೊಂಡಿತು. ನೀವು ನೀಡಿದ ಸಹಕಾರ, ಮಾರ್ಗದರ್ಶನ ಹಾಗೂ ಪ್ರೋತ್ಸಾಹ ಹೃದಯದಲ್ಲೇ ಉಳಿಯುತ್ತದೆ. ವಿದಾಯ ಎನ್ನುವುದು ಕೇವಲ ಒಂದು ಪದ, ಆದರೆ ಬಂಧಗಳು ಇದರಾಚೆ ಹೋಗುತ್ತವೆ. ಹೊಸ ದಾರಿ ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಲಿ. ನಿಮ್ಮ ಶ್ರಮವೇ ನಿಮ್ಮ ಯಶಸ್ಸಿನ ಬಲವಾಗಬೇಕು. ಇಂದಿನ ಈ ಪ್ರಯಾಣದ ಅಂತ್ಯ ನಾಳೆಯ ಹೊಸ ಗುರಿಗೆ ಆರಂಭವಾಗಲಿ. ನಮ್ಮ ಆರೈಕೆಗಳು ಸದಾ ನಿಮ್ಮೊಂದಿಗೆ ಇರಲಿ.
ನಂಬರ್ 10, ಬೀಳ್ಕೊಡುವ ಕ್ಷಣಗಳು ಭಾವನಾತ್ಮಕವಾದರೂ ನಿಮ್ಮ ಸಾಧನೆಗಳಿಗೆ ಹೆಮ್ಮೆ ತೋರಿಸುವ ಮಾರ್ಗವಾಗಿವೆ. ನೀವು ನಮ್ಮೊಂದಿಗಿದ್ದ ದಿನಗಳು ತಂಡಕ್ಕೆ ಶಕ್ತಿ ಮತ್ತು ಬದುಕಿನ ಸಂದೇಶಗಳಾಗಿವೆ. ನೀವು ನೀಡಿದ ಸೇವೆ ಮತ್ತು ಶಿಸ್ತು ಎಲ್ಲರಿಗೂ ಮಾದರಿಯಾಗಿವೆ. ಹೊಸ ಮಾರ್ಗದಲ್ಲಿ ಪ್ರತಿಯೊಂದು ಅವಕಾಶವೂ ನಿಮಗೆ ಬೆಳಕನ್ನು ತಂದುಕೊಡಲಿ. ನಿಮ್ಮ ಧೈರ್ಯ ಹೊಸ ಎತ್ತರಗಳನ್ನು ತಲುಪಲು ನೆರವಾಗಲಿ. ಇಂದು ವಿದಾಯ, ನಾಳೆ ಮತ್ತೆ ಯಶಸ್ಸಿನ ಉತ್ಸವವಾಗಬೇಕು. ನಿಮ್ಮ ಪ್ರಯಾಣ ಸದಾ ಸುಖ, ಶಾಂತಿ ಮತ್ತು ಸಾಧನೆಗಳಿಂದ ತುಂಬಿರಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟೇ ವಿಡಿಯೋದ ಉಪಯುಕ್ತ ಮಾಹಿತಿಯಾಗಿದೆ. ಈ ಒಂದು ನುಡಿಮುತ್ತುಗಳನ್ನು ನೀವು ನಿರೂಪಕರಾಗಿ ಅಷ್ಟೇ ಅಲ್ಲದೇ ನೀವೇನಾದರೂ ಭಾಷಣಕ್ಕೆ ತಯಾರಿಯನ್ನು ನಡೆಸ್ತಾ ಇದ್ದರೆ ಕೂಡ ಬಳಸಬಹುದಾದಂಥ ಸೂಕ್ತವಾದ ಸಾಲುಗಳು ಇವಾಗಿವೆ. ಇನ್ನು ಕೊನೆಯದಾಗಿ ಒಂದು ಮಾತು, ನಾನು ಈಗಾಗಲೇ ನಿರೂಪಣೆಗೋಸ್ಕರ ಹಲವಾರು ವಿಡಿಯೋಗಳನ್ನು ಮಾಡಿದ್ದೇನೆ. ಬೀಳ್ಕೊಡುಗೆಗಾಗಿರ್ಬೋದು ಅಥವಾ ಸ್ವಾಗತಕ್ಕಾಗಿರ್ಬೋದು ಅಥವಾ ಅತಿಥಿ ಭಾಷಣ ಮುಗಿದ ನಂತರ ಬಳಸಬಹುದಾದ ನುಡಿಮುತ್ತುಗಳು, ಇನ್ನೂ ಅನೇಕ ರೀತಿಯ ವೀಡಿಯೋಸ್ಗಳನ್ನು ಮಾಡಿದ್ದೇನೆ. ನೀವೇನಾದರೂ ವೀಡಿಯೋಸ್ಗಳನ್ನು ನೋಡಿಲ್ಲ ಅಂತಂದರೆ ನನ್ನ ಚಾನಲ್ ಪೇಜ್ನ ಒಂದು ಸಾರಿ ಚೆಕ್ಔಟ್ ಮಾಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪ್ಸ್ಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲೇ ನುಡಿಮುತ್ತು, ನೀವು ಹೊರಡುವ ಸುದ್ದಿ ಕಿವಿಗೆ ಬೀಳುವುದೇ ಮನಸ್ಸಿಗೆ ಭಾರವಾಗಿದೆ.
ಸರಿ.
ಆಯಿತಾ?
ಕಿವಿಗೆ ಕಿವಿಗೆ ಕಿವಿಗೆ.
ಕಿವಿಗೆ ಅಂದೆ. ಇವತ್ತು ಬಿಡುತ್ತಿದ್ದರು ಏನು ಬಿಡುತ್ತಿದ್ದರು?
ಬೀಳ್ಕೊಡುತ್ತಿದ್ದರು.
ಇವತ್ತು ಬೀಳ್ಕೊಡುತ್ತಿದ್ದರೂ ನಿಮ್ಮೊಂದಿಗೆ ಕಳೆದ ಕ್ಷಣಗಳು ಇಲ್ಲ ಅಂತಂದರೆ ಒಂದು ಸಾರಿ ನನ್ನ ಚಾನಲನ್ನು
ಚೆಕ್ಔಟ್ ಮಾಡಿ.
ಬಳಸಬಹುದಾದ ಸೂಕ್ತವಂತ ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.